ಹಳೇಬೂದನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಸಂಘದ ಆವರಣದಲ್ಲಿ ನಡೆಯಿತು. ನೂತನ ಕಟ್ಟಡವನ್ನು ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಉದ್ಘಾಟಿಸಿದರು ಹಾಗೂ ಕಟ್ಟಡ ಶಿಲಾನ್ಯಾಸವನ್ನ ಮನ್ಮುಲ್ ನಿರ್ದೇಶಕ ಉಮ್ಮಡಳ್ಳಿ ಯುಸಿ ಶಿವಪ್ಪ ಹಾಗೂ ವೇದಿಕೆ ಕಾರ್ಯಕ್ರಮವನ್ನ ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಬಿಆರ್ ರಾಮಚಂದ್ರ, ಹಳೇಬೂದನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಭವಿಷ್ಯದ ಮುಂದಾಲೋಚನೆಯಿಂದ ಮಂಡ್ಯದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿದ್ದಾರೆ ಎಂದರು. ಮಂಡ್ಯ ತಾಲೂಕಿನ ಪ್ರತಿ ಗ್ರಾಮದಲ್ಲೂ ಹಾಲು ಉತ್ಪಾದಕರ ಸಹಕಾರ ಸಂಘ ನಿರ್ಮಾಣವಾಗಿದೆ. ಒಂದು ಗ್ರಾಮಕ್ಕೆ ಶಾಲೆ ಎಷ್ಟು ಮುಖ್ಯವೋ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡವೂ ಮುಖ್ಯವಾಗಿದೆ ಅಂತ ನುಡಿದರು.
ಈ ದಿನ ನಿಜವಾಗ್ಲೂ ಒಂದು ಸಂತೋಷದ ವಿಚಾರ. ಈ ಊರಿನಲ್ಲಿ ನಿಜವಾಗ್ಲೂ ಮಂಡ್ಯದಲ್ಲೇ ಇಂತಹ ದೊಡ್ಡ ಒಂದು ಪ್ರಮಾಣದಲ್ಲಿ ಒಂದು ಡೈರಿ ಕಟ್ಟಡಕ್ಕೆ ಒಂದು ಬಂಡವಾಳವನ್ನು ಹಾಕಿ ಸಹಕಾರ ಸಂಘ ಸುಸಜ್ಜಿತವಾಗಿ ನಿಮಗೆ ಏನು ಮುಂದೆ ಬರುವಂತ 25 ವರ್ಷಗಳಲ್ಲಿ ಏನೇನು ಮಾಡ್ಬೋದು ಆ ತರ ಮುಂದಾಲೋಚನೆ ಇಟ್ಕೊಂಡು ಈ ಬಿಲ್ಡಿಂಗ್ ನ ಒಂದು ಕಟ್ಟಿದ್ದಾರೆ. ಹಾಗೂ ಈ ಕಟ್ಟಡಕ್ಕೆ ಎಲ್ಲರ ಸಹಕಾರ ಇದೆ. ನಾನು ಸುಮಾರು ಜಿಲ್ಲೆಗಳಲ್ಲಿ ಎಲ್ಲ ಸುಮಾರು ಹಳ್ಳಿಗಳಿಗೆ ಹೋಗಿದ್ದೀನಿ. ನಮ್ಮ ಮಂಡ್ಯ ತಾಲೂಕಿನಲ್ಲಿ ಎಲ್ಲ ಗ್ರಾಮದಲ್ಲೂ ಸುಧಾ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಪ್ರತಿಯೊಂದು ಊರು ಸುಮಾರು ಒಂದು ಬೆರಳೆಣಿಕೆಯಷ್ಟು ಗ್ರಾಮಗಳನ್ನ ಬಿಟ್ಟರೆ ಅದು ಏನು ಅಲ್ಲಿನ ಊರಿನ ಜಾಗದ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಯಿಂದ ಬಿಲ್ಡಿಂಗ್ಗಳಾಗಿಲ್ಲ. ಪ್ರತಿ ಗ್ರಾಮದಲ್ಲೂ ಸುಧಾ ಸುಂದರವಾದ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ನಿರ್ಮಾಣಗೊಂಡಿದೆ. ಒಂದು ಊರಿಗೆ ಒಂದು ಶಾಲೆ ಎಷ್ಟು ಮುಖ್ಯವೋ ಹಾಗೆ ಒಂದು ಊರಿಗೆ ಹಾಲಿನ ಉತ್ಪಾದಕರ ಸಹಕಾರ ಸಂಘನ ಕಟ್ಟಡ ಒಂದು ಅಷ್ಟು ಮುಖ್ಯ. ಯಾಕೆಂದ್ರೆ ಎಲ್ಲಿ ಸುಮಾರು ಕಡೆ ನಾವು ನೋಡ್ತಾ ಇರ್ತಿದ್ವಿ. ಈಗ ಪಕ್ಕದ ಜಿಲ್ಲೆಗಳಲ್ಲಿ ನೋಡಿ ನೀವು ಸುಮಾರು ಒಂದು ಏನ್ ಪರ್ಸಲ್ಲಿ ಹಾಲ್ನ ಹಾಕ್ಸೋದು, ಹಾಲುಗಳನ್ನ ಶೇಖರಣೆ ಮಾಡೋದು, ಈ ತರ ಎಲ್ಲ ನಡೀತಾ ಇರ್ತದೆ. ಆದ್ರೆ ನಮ್ಮ ಮಂಡ್ಯ ತಾಲೂಕಿನಾದ್ಯಂತ ಎಲ್ಲಾ ಕಡೆ ಸುಂದರವಾದ ಬಿಲ್ಡಿಂಗ್ ಆಗಿದೆ. ಈಗ ನಮ್ಮ ಮನ್ಮೂಲ್ನ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕರು ಬಂದ ಮೇಲಂತೂ ಸುಮಾರು ಕೆಲಸಗಳು ಎಲ್ಲ ಡೈರಿಗಳಲ್ಲೂ ಒಂದು ಗಣಕೀಕೃತ ಮಾಡುವುದು, ಮೊಬೈಲ್ಗೆ ನಿಮ್ಮ ಹಾಲ್ನ ಒಂದು ಏನು ಕಲೆಕ್ಷನ್ ಮಾಡ್ತಾರೆ, ಕಲೆಕ್ಷನ್ ಆದ ತಕ್ಷಣ ನೀವು ಎಷ್ಟು ಹಾಲ್ನ ನಮ್ಮ ಡೈರಿಗೆ ಸಪ್ಲೈ ಮಾಡಿದ್ರಿ ಅಂತ ಹೇಳೋದು ಮೆಸೇಜ್ ಮುಖಾಂತರ ಬರೋದು. ನೀವು ಮುಂದೆ ಒಂದು ದಿವಸ ನೀವು ಸ್ವಲ್ಪ ದಿವಸಗಳ ಕಳೆದ್ರೆ ನಮ್ಮ ಒಕ್ಕೂಟದ ವತಿಯಿಂದ ನೀವು ಪ್ರತಿಯೊಂದು ಏನ್ ಬ್ಯಾಂಕ್ ನಲ್ಲಿ ನೀವು ಒಂದು ವರ್ಷದಲ್ಲಿ ಏನ್ ಟ್ರಾನ್ಸಾಕ್ಷನ್ ಮಾಡ್ತೀರೋ ಅದೆಲ್ಲ ಬ್ಯಾಂಕ್ ನಲ್ಲಿ ಹೆಂಗೆ ಪಾಸ್ಬುಕ್ ಎಂಟ್ರಿ ಆಗ್ತದೋ ಹಂಗೆ ನಿಮ್ಮ ಮೊಬೈಲ್ ನಲ್ಲಿ ಪ್ರತಿಯೊಂದು ಡಾಟಾವನ್ನು ತೆಗೆಯುವಂತ ಒಂದು ಸುವರ್ಣಾವಕಾಶ ಬರ್ತಾ ಇದೆ.
ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಬೂದನೂರು ಗ್ರಾಮದಲ್ಲಿ ಪ್ರತಿದಿನ 1500 ಲೀಟರ್ ಹಾಲು ಉತ್ಪಾದನೆ ಮಾಡ್ತಾ ಇದ್ದು ಮಂಡ್ಯ ತಾಲೂಕಿನಲ್ಲಿ ಎರಡನೇ ಸ್ಥಾನ ಹೊಂದಿದೆ ಹಾಗೂ ಗುಣಮಟ್ಟದ ಹಾಲು ಸರಬರಾಜು ಮಾಡ್ತಿದ್ದೀರಾ ಅಂತ ಹೇಳಿದರು.
ಇವತ್ತು ಬೂದನೂರು ಗ್ರಾಮ ಅತಿ ದೊಡ್ಡ ಅಣ್ಣವ್ರು ಹೇಳಿದಾಗೆ ಇವತ್ತು ಪ್ರತಿದಿನ 1,500 ಲೀಟರ್ ಹಾಲನ್ನ ಸರಬರಾಜು ಮಾಡ್ತಾ ಇರುವಂತ ಇಡೀ ನಮ್ಮ ತಾಲೂಕಿನಲ್ಲಿ ಏಕೈಕ ದೊಡ್ಡ ಗ್ರಾಮ ಕೀಲಾರ ಬಿಟ್ರೆ ತಮ್ಮ ಗ್ರಾಮನು ಕೂಡ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅದರಲ್ಲೂ ಕೂಡ ನಮ್ಮ ಬೂದೂರಿನ ಏನ್ ಸರಬರಾಜು ಮಾಡುವಂತ ಹಾಲು ಗುಣಮಟ್ಟದಲ್ಲೂ ಕೂಡ ಉತ್ತಮವಾದ ಹಾಲನ್ನ ತಾವು ಸರಬರಾಜು ಮಾಡ್ತಾ ಇದ್ದೀರಾ. ತಮ್ಮೆಲ್ಲ ಒಂದು ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡ್ತಾ ಇರುವಂತ ಕಾರಣದಿಂದ ಇವತ್ತು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಇಡೀ ಕರ್ನಾಟಕದಲ್ಲಿ ಉತ್ತಮ ಹಾಲನ್ನ ಸರಬರಾಜು ಮಾಡುವುದರಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರು ಯಾರಪ್ಪ ಅಂದ್ರೆ ನನ್ನ ಹಾಲು ಉತ್ಪಾದಕರು, ನನ್ನ ಅಣ್ಣಂದಿರು, ಅಕ್ಕಂದಿರು. ಇವತ್ತು ನಾವುಗಳು ಕೂಡ ಇವತ್ತು ಕಾಂಪಿಟೇಷನ್ ಕೊಡಬೇಕು ಅಂದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ ಇವತ್ತು ನಾವು ದೆಹಲಿಲಿ ಕೂಡ ನಮ್ಮ ಹಾಲನ್ನ ಮಾರಾಟ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಗುಣಮಟ್ಟದ ಹಾಲು ಇಡೀ ಜಿಲ್ಲೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಗುಣಮಟ್ಟದಲ್ಲಿ ಇವತ್ತು ಮಂಡ್ಯ ಕೂಡ ಮುನ್ನುಗ್ತಾ ಇರೋದ್ರಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ನಮ್ಗೆ ದೆಹಲಿಲಿ ಹಾಲನ್ನ ಮಾರಾಟ ಮಾಡೋಕೆ ಅನುವು ಮಾಡಿಕೊಟ್ಟ ಪ್ರಯುಕ್ತ ಇವತ್ತು ನಾವು ಪ್ರತಿದಿನ ಆಲ್ರೆಡಿ ಒಂದು 25,000ದಿಂದ 30,000 ಲೀಟರ್ ಹಾಲನ್ನ ಇವತ್ತು ದೆಹಲಿಗೆ ಮಾರಾಟ ಮಾಡ್ತಾ ಬಂದಿದ್ದೀವಿ.
ಹಳೇಬೂದನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಚ್.ಎಸ್. ಮಧು ಮಾತನಾಡಿ, ನಮ್ಮ ಗ್ರಾಮಸ್ಥರು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ ಸಂಘದ ಶ್ರೇಯೋಭಿವೃದ್ಧಿ ಮಾಡಲು ಸಹಕರಿಸಿ ಅಂತ ಮಧು ಮನವಿ ಮಾಡಿದರು.
ಹೆಚ್ಚಿನ ರೀತಿಯಲ್ಲಿ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ ಉತ್ತಮವಾಗಿ ಸಂಘವನ್ನು ಅಭಿವೃದ್ಧಿ ಮಾಡಲು ನಮ್ಮ ಗ್ರಾಮಸ್ಥರು ಹಾಗೂ ಉತ್ಪಾದಕರು ಎಲ್ಲ ಸಹಕಾರ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇದೇ ವೇಳೆ ಗಣ್ಯರಿಗೆ ಹಾಗೂ ಸಂಘದ ಹಿರಿಯ ಮುಖಂಡರಿಗೆ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮೈಶುಗರ್ ಮಾಜಿ ಅಧ್ಯಕ್ಷ BC Shivananda, BR Shivaprasad, doctor Manjesh Gowda, Mandya taluk JDS ಅಧ್ಯಕ್ಷ ಬೂದನೂರು ಸ್ವಾಮಿ, ಬಿಟಿ ಚಂದ್ರಶೇಖರ್, ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ, ಕೃಷ್ಣ ಅಂಕಪ್ಪ ಸೇರಿದಂತೆ ಹಳೇಬೂದನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು, ನೌಕರ ವರ್ಗ ಹಾಗೂ ಗ್ರಾಮದ ಮುಖಂಡರುಗಳು ಹಾಜರಿದ್ದರು.